Is bar ಚಾರ್ ಸೌ ಪಾರ್ ಅಂತ ಇಲ್ಲಿ ಮೋದಿ ಬಿಜೆಪಿ ಹೇಳಿದ್ದೇ ಹೇಳಿದ್ದು.
अब की बार।
अब की बार।
ಆದ್ರೆ ಚಾರ್ ಸೌ ಪಾರ್ ಆಗಿದ್ದೆಲ್ಲಿ? ದೂರದ ಬ್ರಿಟನ್ನಲ್ಲಿ. ಓ, ದೂರದ ಬ್ರಿಟನ್ ಅಂತಂದ್ರೆ ತಪ್ಪಾಗತ್ತೇನೋ? ಇಲ್ಲಿನ ಬಲಪಂಥೀಯರಿಗೆ ಬ್ರಿಟನ್ ಪ್ರಧಾನಿ Rishi Sunak ಅಂತಂದ್ರೆ ನಮ್ಮವರೇ. ಆದ್ರೆ ಸೋನಿಯಾ ಗಾಂಧಿ ಅವರು ಇಟಾಲಿಯನ್, ಅವ್ರು ನಮ್ಮವರಲ್ಲ. ಹಾಗಾಗಿ ಅದನ್ನ ನಮ್ಮದೇ ಬ್ರಿಟನ್ನಲ್ಲಿ ಅಂತ ಹೇಳ್ಬಿಡೋಣ ಬಿಡಿ. ಅಲ್ಲೀಗ ಆಡಳಿತಾರೂಢ ಕನ್ಸರ್ವೇಟಿವ್ ಪಕ್ಷವನ್ನ ಹೀನಾಯವಾಗಿ ಸೋಲಿಸಿದ ಲೇಬರ್ ಪಾರ್ಟಿ. ಅದು ಚಾರ್ ಸೌ ಪಾರ್ ಸೀಟ್ಗಳನ್ನ, ಅಂದ್ರೆ ಆರ್ನೂರ ಐವತ್ತರಲ್ಲಿ ನಾನ್ನೂರ ಹನ್ನೆರಡು ಸೀಟ್ಗಳನ್ನ ಗೆಲ್ಲೋ ಮೂಲಕ. ಹೇಗೆ ಬ್ರಿಟನ್ನಲ್ಲಿ ಅತ್ಯಂತ ಕೆಟ್ಟ ಸರ್ಕಾರವನ್ನ ಅಲ್ಲಿನ ಜನ ಧೂಳಿಪಟ ಮಾಡಿಬಿಟ್ರು. ಆರೋಗ್ಯ, ಜೀವನ ಮಟ್ಟ, ಆರ್ಥಿಕ, ವಿದೇಶಾಂಗ ನೀತಿಗಳ ವೈಫಲ್ಯ ಹೇಗೆ ಸುನಾಕ್ ಸರ್ಕಾರವನ್ನ ಹೀನಾಯವಾಗಿ ಸೋಲಿಸ್ಬಿಡ್ತು. ಅಲ್ಲಿನ ಚುನಾವಣೆಯಲ್ಲಿ ಯಾವ್ಯಾವ ವಿಷಯಗಳ ಚರ್ಚೆಯಾದವು, ಯಾವ ರೀತಿ ಚುನಾವಣೆ ನಡೀತು, ಬಿಜೆಪಿಯವರು ಸಂಘ ಪರಿವಾರದವರು ನಮ್ಮವರೇ ಅಲ್ಲೂ ಪ್ರಧಾನಿ ಅಂತಾರಲ್ಲ, ಆ ದೇಶದಲ್ಲಿ ರಾಜಕಾರಣಿಗಳು, ಪಕ್ಷಗಳು, ಜನರು, ಮಾಧ್ಯಮಗಳು, ಸರ್ಕಾರಿ ಯಂತ್ರ ಹೇಗೆ ಚುನಾವಣೆಯನ್ನ ಎದುರಿಸಿದ್ವು. ಆದ್ರೆ ನಮ್ಮಲ್ಲಿ ಸಾರ್ವತ್ರಿಕ ಚುನಾವಣೆ ಹೇಗೆ ನಡೀತು, ಎರಡಕ್ಕೂ ಅದೆಷ್ಟು ವ್ಯತ್ಯಾಸ ಇದೆ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ದಯವಿಟ್ಟು ಈಗಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ನ ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಲಿಂಕ್ ಅನ್ನ ಕಳಿಸಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ, ಓಕೆನಾ? ಹಾಗಾದ್ರೆ ಈಗ ವಿಷಯಕ್ಕೆ ಬರೋಣ. ಬ್ರಿಟನ್ನಲ್ಲಿ ಕನ್ಸರ್ವೇಟಿವ್ ಪಕ್ಷವನ್ನ ಜನ ಮನೆ ಕಳಿಸಿದ್ದಾರೆ. ಆ ಮೂಲಕ ಹದಿನಾಲ್ಕು ವರ್ಷಗಳಿಂದ ಇದ್ದಂಥ ವ್ಯವಸ್ಥೆಯನ್ನ ಹೊರಹಾಕಿದ್ದಾರೆ. Keir Starmer ನೇತೃತ್ವದ ಲೇಬರ್ ಪಕ್ಷ ಪ್ರಚಂಡ ಜಯವನ್ನ ಸಾಧಿಸಿದ್ದು, ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಅವರ ಅಳಿಯ Rishi Sunak ನೇತೃತ್ವದ ಕನ್ಸರ್ವೇಟಿವ್ ಪಕ್ಷ ಹೀನಾಯವಾಗಿ ಸೋತ್ ಹೋಗಿದೆ. ಕನ್ಸರ್ವೇಟಿವ್ ಪಕ್ಷ ಅತಿ ಅವಮಾನಕರ ರೀತಿಯಲ್ಲಿ ಆರ್ನೂರ ಐವತ್ತು ಸೀಟುಗಳ ಸಂಸತ್ತಿನಲ್ಲಿ ಕೇವಲ ನೂರ ಇಪ್ಪತ್ತೊಂದು ಸ್ಥಾನಗಳಿಗೆ ಕುಸಿದಿದೆ. ಎಷ್ಟರ ಮಟ್ಟಿಗೆ ಜನ ಅದರ ದುರಾಡಳಿತದಿಂದ ಬೇಸತ್ತು ಹೋಗಿದ್ರು ಅನ್ನೋದಕ್ಕೆ ಈ ಫಲಿತಾಂಶ ಕನ್ನಡಿ ಹಿಡಿದಾಗಿದೆ. ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಕನ್ಸರ್ವೇಟಿವ್ ಪಕ್ಷದ ಐವರು ಪ್ರಧಾನಿಗಳಾಗೋದ್ರು. ಬ್ರೆಕ್ಸಿಟ್ ತಂದಂತಹ ಡೇವಿಡ್ ಕ್ಯಾಮರೂನ್, ಪ್ರತಿಕೂಲಕರ ಪರಿಸರ ನೀತಿಗೆ ಕಾರಣರಾದಂಥ ಥೆರೆಸಾ ಮೇ, ಬ್ರಿಟನ್ ಸಾಲದ ಹೊರೆ ಹೊರೋದಕ್ಕೆ ಕಾರಣವಾದಂಥ ಮಿನಿ ಬಜೆಟ್ ಅನ್ನು ತಂದಿದ್ದಂಥ ಲಿಜ್ ಟ್ರಸ್, ಬರೀ ಸುಳ್ಳುಗಳನ್ನ ಹೇಳ್ತಾ ರಾಜಕೀಯ ಮಾಡಿದಂಥ ಬೋರಿಸ್ ಜಾನ್ಸನ್, ಮತ್ತೀಗ ಇದ್ದಂಥ Rishi Sunak. Rishi Sunak ನಾಯಕತ್ವದಲ್ಲಿ ಕನ್ಸರ್ವೇಟಿವ್ ಪಕ್ಷ ಈಗ ಕಂಡಿರುವಂತಹ ಸೋಲು ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಅದು ಸ್ಥಾಪನೆಯಾದಾಗಿನಿಂದ ಇಲ್ಲಿಯವರೆಗಿನ ಇತಿಹಾಸದಲ್ಲೇ ಅತಿ ಕೆಟ್ಟ ಸೋಲು. ಅಂದ್ರೆ ಇದು ಅಂತಿಂತ ಸೋಲಲ್ಲ, ಇಂತಹ ಸೋಲು ಇನ್ನೊಂದಿಲ್ಲ. ಕೋಟ್ಯಾಧಿಪತಿಗಳ ತೆರಿಗೆ ಕಡಿತಕ್ಕೆ ಕಾರಣವಾಗಿದ್ದಂತಹ ಕನ್ಸರ್ವೇಟಿವ್ ಪಕ್ಷವನ್ನ ಜನರು ಈಗ ಮನೆ ದಾರಿ ಹಿಡಿಸಿದ್ದಾರೆ. Rishi Sunak ಸಂಪುಟದಲ್ಲಿ ಅತ್ಯಂತ ಪ್ರಸಿದ್ಧರಾಗಿದ್ದಂತಹ Grant Shapps, Alex Chalk, Gillian Keegan ಮೊದಲಾದವರು ಸೋತಿದ್ದಾರೆ. ಮಾಜಿ ಪ್ರಧಾನಿ ಲಿಜ್ ಟ್ರಸ್ ಕೂಡ ಸೋಲನ್ನ ಕಂಡಿದ್ದಾರೆ. ಕನ್ಸರ್ವೇಟಿವ್ ಪಕ್ಷದ ಬಗ್ಗೆ ಜನರಿಗಿದ್ದಂತಹ ಅಸಮಾಧಾನ, ಆಕ್ರೋಶ ಒಂದೆರಡು ಕಾರಣದ್ದಲ್ಲ.
ಬ್ರೆಕ್ಸಿಟ್ ನೀತಿಯ ಬಗೆಗಿನ ಅಸಮಾಧಾನ ಇತ್ತು. ಬ್ರಿಟನ್ನ ಬಡ ಜನರ ಬದುಕನ್ನ ಜರ್ಜರಿತಗೊಳಿಸಿದ್ರ ಬಗ್ಗೆ ಅವರಿಗೆ ಆಕ್ರೋಶ ಇತ್ತು. ಎರಡ್ ಸಾವಿರದ ಹತ್ತರಿಂದ ಒಂಬತ್ತು ಲಕ್ಷ ಮಕ್ಕಳನ್ನ ಬಡತನಕ್ಕೆ ತಳ್ಳಿದ ಪಕ್ಷ ಅನ್ನುವಂತಹ ಕಳಂಕ ಅದಕ್ಕಂಟಿತ್ತು. ಸಂಬಳ ಕಡಿತಕ್ಕೆ ಕಾರಣವಾಗಿತ್ತು ಅನ್ನುವಂತಹ ಸಿಟ್ಟಿತ್ತು. ಋಣಾತ್ಮಕ ಜಿ ಡಿ ಪಿಗೆ ಕಾರಣವಾಗಿತ್ತು ಅನ್ನುವಂತಹ ಅಸಮಾಧಾನ ಇತ್ತು. ರಾಷ್ಟ್ರೀಯ ಆರೋಗ್ಯ ಸೇವೆಯ ದುರ್ಗತಿ ಬಗೆಗಿನ ಅಸಹನೆ ಇತ್ತು. ಕೋವಿಡ್ ಸಂದರ್ಭ ಎರಡು ಲಕ್ಷಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರ ಬಗೆಗಿನ ಸಂಕಟ ಇತ್ತು. ಹಲವಾರು ಹಗರಣಗಳು ಮಾತ್ರ ಅಲ್ಲದೆ ಬ್ರೆಕ್ಸಿಟ್, ಗೋ ಹೋಮ್ ವ್ಯಾನ್ಗಳು ಮತ್ತು ರುವಾಂಡಾ ಯೋಜನೆಗಳ ಮೂಲಕ ವಲಸಿಗರು ಮತ್ತು ಅಲ್ಪಸಂಖ್ಯಾತರ ವಿರುದ್ಧ ನಾಚಿಕೆಗೇಡು ಮಟ್ಟದಲ್ಲಿ ವರ್ಣಭೇದ ನೀತಿ ಮತ್ತು ದ್ವೇಷ ತೋರೋದಕ್ಕೆ ಕಾರಣವಾಗಿತ್ತು ಅನ್ನುವಂಥ ಆಕ್ರೋಶ ಆಯಿತು. ಹೌಸ್ ಆಫ್ ಕಾಮನ್ಸ್ನ ಆರ್ನೂರ ಐವತ್ತು ಸ್ಥಾನಗಳಲ್ಲಿ ಲೇಬರ್ ಪಕ್ಷ ನಾನ್ನೂರ ಹನ್ನೆರಡು ಸ್ಥಾನಗಳನ್ನ ಗೆದ್ದಿದೆ. ಸರಳ ಬಹುಮತಕ್ಕೆ ಬೇಕಿರುವಂತಹ ಮೂರ್ನೂರ ಇಪ್ಪತ್ತಾರು ಸ್ಥಾನಗಳನ್ನು ಮೀರಿ ನೂರರಷ್ಟು ಸೀಟ್ಗಳನ್ನ ಹೆಚ್ಚಾಗಿ ಗೆದ್ದಿದೆ. ಇಷ್ಟು ದೊಡ್ಡ ಜಯ ಲೇಬರ್ ಪಾರ್ಟಿಗೆ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆಡಳಿತಾರೂಢ ಕನ್ಸರ್ವೇಟಿವ್ ಪಾರ್ಟಿಯ ದುರಾಡಳಿತದಿಂದಾಗಿ ರೋಸ್ ಹೋಗಿದಂಥ ಜನರು ಕೊಟ್ಟಿರುವಂತಹ ಅವಕಾಶ ಇದಾಗಿದೆ. ಎಲ್ಲಾ ಕ್ಷೇತ್ರಗಳಲ್ಲಿನ ವೈಫಲ್ಯ, ಶಿಕ್ಷಣ, ಆರೋಗ್ಯ ಸೇವೆಗಳೆಲ್ಲವೂ ದುಬಾರಿ ಆಗಿದ್ರ ಪರಿಣಾಮವಾಗಿ Rishi Sunak ಪಕ್ಷ ಹೀನಾಯವಾಗಿ ಸೋಲನ್ನ ಕಾಣ್ಬೇಕಾಯ್ತು. ಲೇಬರ್ ಪಾರ್ಟಿ ನಾಯಕ Keir Starmer ಹೊಸ ಪ್ರಧಾನಿ ಆಗ್ತಾ ಇದ್ದಾರೆ. ಹದಿನಾಲ್ಕು ವರ್ಷಗಳ ಕನ್ಸರ್ವೇಟಿವ್ ಪಕ್ಷದ ಆಡಳಿತದ ಬಳಿಕ ಈಗ ಲೇಬರ್ ಪಕ್ಷಕ್ಕೆ ಅಧಿಕಾರ ಸಿಕ್ಕಾಗತ್ತೆ. ಇಲ್ಲಿ ಅಚ್ಚರಿ ಏನಂತಂದ್ರೆ ಬ್ರಿಟನ್ ಚುನಾವಣೆಯಲ್ಲಿ ದಂತ ಚಿಕಿತ್ಸೆ ವಿಚಾರಣೆ ದೊಡ್ಡ ಪ್ರಮಾಣದಲ್ಲಿ ಆವರಿಸ್ಕೊಂಡಿತ್ತು ಅನ್ನೋದು. ಭಾರತದಲ್ಲಿ ಕ್ಯಾನ್ಸರ್ನಿಂದ ಸತ್ರು ಕೇಳೋರಿಲ್ಲ, ಕನಿಷ್ಠ ಆಮ್ಲಜನಕ ಪೂರೈಕೆ ಇಲ್ಲದಿದ್ರೂ ಕೂಡ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಆಕ್ಸಿಜನ್ ಇಲ್ಲದೆ ಆಸ್ಪತ್ರೆಯೊಳಗೆ ಸಣ್ಣ ಮಕ್ಕಳ ಸಾವು ಸಂಭವಿಸಿದ್ರು ಕೂಡ ಯಾರೂ ಕೇಳೋರಿಲ್ಲ. ಧರ್ಮದ ರಾಜಕೀಯ ಮಾಡ್ತಾ ಇಲ್ಲಿ ಜನರನ್ನ ಮತ್ತಿನಲ್ಲಿ ಮುಳುಗಿಸಲಾಗಿದೆ. ಆದ್ರೆ ಅಲ್ಲಿ ಬ್ರಿಟನ್ನಲ್ಲಿ ಆರೋಗ್ಯ ಕ್ಷೇತ್ರದ ಕಡೆಗಿನ ಸರ್ಕಾರದ ನಿರ್ಲಕ್ಷ್ಯದ ಕಾರಣದಿಂದಾಗಿನೇ ಜನರು ಸರ್ಕಾರವನ್ನ ಕೆಳಗಿಳಿಸಿದ್ರು. ಹಾಗಾಗಿ ಹಲ್ಲಿನ ಚಿಕಿತ್ಸೆಗಾಗಿ ಪರದಾಡ್ತಾ ಹೈರಾಣಾಗಿ ಹೋಗಿದ್ದಂಥ ಜನ Rishi Sunak ಸರ್ಕಾರದ ಮೇಲೆ ತೋರಿಸಿದಂಥ ಸಿಟ್ಟು ಈಗ ಲೇಬರ್ ಪಾರ್ಟಿಯ ಕೈಗೆ ಅಧಿಕಾರವನ್ನ ತಂದಿಟ್ಟಿದೆ. ಕುಡಿಯುವ ನೀರಿನ ವಿಷಯ ಕೂಡ ಅಲ್ಲಿ ಅಷ್ಟೇ ದೊಡ್ಡದಾಗಿತ್ತು. ನೀರ್ ಪೂರೈಕೆ ಖಾಸಗೀಕರಣ ಕೂಡ ಅಲ್ಲಿನ ಚುನಾವಣೆಯಲ್ಲಿ ಮತ್ತೊಂದು ಪ್ರಮುಖ ವಿಷಯ ಆಗಿತ್ತು. ನೀರ್ ಪೂರೈಕೆ ಸರ್ಕಾರದ ಕೆಲಸ, ಆದ್ರೆ ಬ್ರಿಟನ್ನಲ್ಲಿ ಇದರ ಖಾಸಗೀಕರಣವಾಗಿದೆ. ಇದಲ್ಲದೆ ವಲಸಿಗರ ವಿಚಾರ ಕೂಡ ಮಹತ್ವ ಪಡೆದಿತ್ತು. ಲೇಬರ್ ಪಾರ್ಟಿಗೆ Keir Starmer ನಾಯಕನಾದದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಅರವತ್ತೊಂದು ವರ್ಷದ ಸ್ಟಾರ್ಮರ್ ಕಾನೂನು ಪದವೀಧರ. ಕಾಲೇಜು ದಿನಗಳಿಂದಲೇ ಅಂದ್ರೆ ಹದಿನಾರನೇ ವಯಸ್ಸಿನಿಂದಲೇ ಲೇಬರ್ ಪಾರ್ಟಿಯೊಂದಿಗೆ ಗುರುತಿಸಿಕೊಂಡ ಅವರು ಪಕ್ಷ ಸಂಘಟನೆಯಲ್ಲಿ ವಹಿಸಿರುವಂತಹ ಪಾತ್ರ ದೊಡ್ಡದು. ಎರಡ್ ಸಾವಿರದ ಹದಿನೈದರಿಂದಲೂ ಹೌಸ್ ಆಫ್ ಕಾಮನ್ಸ್ನ ಸದಸ್ಯರಾಗಿ ಚುನಾಯಿತರಾಗ್ತಾ ಬಂದವರು. ಬ್ರಿಟನ್ನಲ್ಲಿನ ಮತದಾನದ ಅವಧಿ ಇಲ್ಲಿನ ಹಾಗಲ್ಲ. ಬೆಳಿಗ್ಗೆ ಏಳು ಗಂಟೆಗೆ ಮತದಾನ ಶುರುವಾದ್ರೆ ರಾತ್ರಿ ಹತ್ತುವರೆವರೆಗೂ ನಡೆಯುತ್ತೆ. ಅಲ್ಲಿ ಮತಪತ್ರದ ಮೂಲಕ ಮತದಾನ ನಡೆಯುತ್ತೆ. ಆಯ್ಕೆಯ ಅಭ್ಯರ್ಥಿಯ ಹೆಸರಿನ ಮುಂದೆ ಪೆನ್ಸಿಲ್ನಲ್ಲಿ ಗುರುತು ಮಾಡಬೇಕಾಗತ್ತೆ. ಮತದಾನದ ದಿನ ಅಲ್ಲಿನ ಮೀಡಿಯಾ ಕವರೇಜ್ ಕೂಡ ಬಹಳ ಭಿನ್ನವಾಗಿರುತ್ತೆ. ಯಾವುದೇ ರಾಜಕೀಯ ನಾಯಕನ ಹೇಳಿಕೆಯನ್ನ ಚಾನೆಲ್ ಇಲ್ಲವೇ ವೆಬ್ಸೈಟ್ನಲ್ಲಿ ಪ್ರಸಾರ ಮಾಡೋ ಹಾಗಿಲ್ಲ. ಚುನಾವಣೆಯ ವಿಷಯ ಕೂಡ ಚರ್ಚೆ ಮಾಡೋ ಹಾಗಿರೋದಿಲ್ಲ. ಅಮೆರಿಕದಲ್ಲಿ ಮತದಾನ ನಡೆಯುವಂತ ಹೊತ್ತಿನಲ್ಲಿ ಅಭ್ಯರ್ಥಿ ಮತಯಾಚನೆ ಮಾಡಬಹುದಾಗಿದೆ. ಆದ್ರೆ ಬ್ರಿಟನ್ನಲ್ಲಿ ಇಂಥ ಎಲ್ಲವನ್ನ ತಡೆಯಲಾಗಿರುತ್ತೆ. ಭಾರತದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅದರಲ್ಲಿಯೂ ಮತದಾನದ ದಿನಾನೇ ಏನಾಯಿತು ಅಂತ ನಾವೆಲ್ಲ ನೋಡಿದೀವಿ.
ಎಲ್ಲ ಮೀಡಿಯಾಗಳು ಇಡೀ ದಿನ ಒಬ್ಬನೇ ನಾಯಕನನ್ನ ತೋರಿಸೋದ್ರಲ್ಲಿ, ವಿಜೃಂಭಿಸೋದ್ರಲ್ಲಿ ತೊಡಗಿದ್ವು. ಅಲ್ಲಿ ಮತದಾನದ ದಿನ ಮತಕೇಂದ್ರದ ಹೊರಗೆ ಮತದಾರನ ಇಂಟರ್ವ್ಯೂ ಕೂಡ ಮಾಡೋ ಹಾಗಿಲ್ಲ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಆಂಕರ್ಗಳು ಅರ್ಚಾಡ್ತಾ ಕೂರೋದಿಕ್ಕೂ ಕೂಡ ಅಲ್ಲಿ ಅವಕಾಶ ಇಲ್ಲ. ವರದಿಗಾರಿಕೆ ಪ್ರಸಾರದ ವಿಚಾರದಲ್ಲಿರುವಂತಹ ಈ ಕಟ್ಟಳೆಗಳನ್ನ ಮುರಿದಲ್ಲಿ ಅಲ್ಲಿನ ಸಂಪಾದಕ ಇಲ್ವ ವರದಿಗಾರ ಜೈಲ್ ಪಾಲಾಗಬೇಕಾಗತ್ತೆ. ಭಾರತದಲ್ಲಿ ಮತದಾನ ನಡೀತಾ ಇರುವಾಗಲೂ ಕೂಡ ಈ ಕಡೆ ಮೋದಿ ಇಂಟರ್ವ್ಯೂ ಪ್ರಸಾರ ಆಗ್ತಾ ಇತ್ತು. ಕೇವಲ ಮೋದಿ ಇಂಟರ್ವ್ಯೂ ಮಾತ್ರ ಪ್ರಸಾರ ಆಗ್ತಾ ಇತ್ತು. ಯಾವುದೇ ವಿಪಕ್ಷ ನಾಯಕನ ಮಾತಿಗೆ ಅಲ್ಲಿ ಅವಕಾಶನೇ ಇರಲಿಲ್ಲ. ಇಸ್ರೇಲ್ ವಿರುದ್ಧದ ನೀತಿಯನ್ನ ರೂಪಿಸಿಕೊಳ್ಬೇಕಾದದ್ದು ಈಗ ಸ್ಟಾರ್ಮರ್ ಸರ್ಕಾರಕ್ಕೆ ಅನಿವಾರ್ಯವಾಗಲಿದೆ. ಬೇಗ ಅದು ಇಸ್ರೇಲ್ ವಿಚಾರದಲ್ಲಿ ತನ್ನ ನೀತಿಯನ್ನು ಪ್ರಕಟಿಸಬೇಕಾಗಿ ಬರಬಹುದು. ಪ್ಯಾಲೆಸ್ತೀನ್ ವಿರೋಧಿ ನೀತಿಯನ್ನ ಸ್ಟಾರ್ಮರ್ ಮುಂದುವರೆಸಿದ್ರೆ ಅದರ ಫಲವನ್ನು ಉಣ್ಬೇಕಾದಿತ್ತು. ಅಂತಹ ಸುಳಿವನ್ನ ಜನರು ಈಗಾಗಲೇ ನೀಡಿದ್ದಾರೆ. ನಾಲ್ಕು ಸೀಟುಗಳನ್ನ ಲೇಬರ್ ಪಾರ್ಟಿ ತನ್ನ ಪ್ಯಾಲೆಸ್ತೀನ್ ವಿರೋಧಿ ನಿಲುವಿಗಾಗಿಯೇ ಕಳೆದುಕೊಂಡು ಕೂಡ ನಡೆದಿದೆ. ಅಲ್ಲಿ ಪ್ಯಾಲೆಸ್ತೀನ್ ಪರ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ. ಹಾಗೆ ಸೋತಂತಹ ಲೇಬರ್ ಪಕ್ಷದ ನಾಯಕರಲ್ಲಿ ಒಬ್ರು ಸ್ಟಾರ್ಮರ್ ಅವರ ಶಾಡೋ ಕ್ಯಾಬಿನೆಟ್ನಲ್ಲಿ ಮಂತ್ರಿಯೂ ಆಗಿದ್ರು. ಬ್ರಿಟನ್ನಲ್ಲಿನ ಈ ಜನಾದೇಶ ಬಹಳ ಮಹತ್ವದಾಗಿದೆ. ಜಗತ್ತಿನಾದ್ಯಂತ ಪ್ರಜಾಸತ್ತೆಯ ವಿಚಾರ ತೀವ್ರ ಚರ್ಚೆಯಲ್ಲಿರುವಂತಹ ಹೊತ್ತಿನಲ್ಲಿ ಭಾರತ ಮತ್ತು ಬ್ರಿಟನ್ನಲ್ಲಿ ಜನರು ಚುನಾವಣೆಯಲ್ಲಿ ನೀಡಿರುವಂತಹ ತೀರ್ಪು ಬಹಳ ಮಹತ್ವ ಪಡೆದಿದೆ. ಮತ್ತಿದು ಕೆಲವು ಸಾಧ್ಯತೆಗಳ ಬಗ್ಗೆ ಹೇಳಿದೆ. ಆಡಳಿತ ದುರಾಡಳಿತವಾದ್ರೆ ಅದಕ್ಕೆ ತಕ್ಕ ಗತಿಯನ್ನ ಮತದಾರ ತೋರಿಸ್ತಾನೆ ಅನ್ನೋದು ಭಾರತ ಮತ್ತು ಬ್ರಿಟನ್ ಚುನಾವಣೆಗಳಲ್ಲಿ ಸ್ಪಷ್ಟವಾಗಿ ಕಂಡಿದೆ. ಜನರ ಸ್ವಾಭಿಮಾನ ಇನ್ನೂ ಜೀವಂತವಾಗಿದೆ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ. ಬ್ರಿಟನ್ನ ಈ ಸಲದ ಚುನಾವಣೆಯಲ್ಲಿ ಭಾರತೀಯ ಮೂಲದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾಯಿತರಾಗಿರೋದು ಇಲ್ಲಿ ಮತ್ತೊಂದು ವಿಶೇಷ. ಇಪ್ಪತ್ತಾರು ಮಂದಿ ಭಾರತೀಯ ಮೂಲದವರು ಚುನಾವಣೆಯಲ್ಲಿ ಗೆದ್ದದ್ದು ಇದು ದಾಖಲೆಯ ಪ್ರಮಾಣ ಅಂತ ಹೇಳಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಮೂಲದ ಹದಿನೈದು ಸಂಸದರು ಆಯ್ಕೆಯಾಗಿದ್ರು. ಲೇಬರ್ ಪಕ್ಷ ಏನೋ ಅಧಿಕಾರದ ಗದ್ದುಗೆಯನ್ನ ಹಿಡಿದಿದೆ. ಆದ್ರೆ ಲೇಬರ್ ಪಕ್ಷದ ಸರ್ಕಾರ ತುಂಬಾ ವಿಭಿನ್ನವಾಗಿರಲಿದೆಯಾ? ಅಂತಹ ನಿರೀಕ್ಷೆಗಳು ಖಂಡಿತ ಬೇಡ. ಯಾಕಂದ್ರೆ ಸ್ಟಾರ್ಮರ್ ಶ್ರೀಮಂತರ ಮೇಲೆ ತೆರಿಗೆ ಹಾಕ್ತಾರಾ, ರೈಲ್ವೆ ಖಾಸಗೀಕರಣವನ್ನ ತಡೀತಾರ, ಈ ಪ್ರಶ್ನೆಗಳು ಉಳಿದುಕೊಳ್ಳುತ್ತವೆ. ಗಾಜಾದಲ್ಲಿ ನಡೆದಿರುವಂತಹ ಇಸ್ರೇಲ್ನ ಅಮಾನವೀಯ ದಾಳಿ ವಿಚಾರದಲ್ಲಿ ಸ್ಟಾರ್ಮರ್ ಸರ್ಕಾರದ ನಿಲುವು ಏನಿರಲಿದೆ? ಇದು ಕೂಡ ಮತ್ತೊಂದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಮುಂದಿನ ದಿನಗಳ ಬಗ್ಗೆ ಕುತೂಹಲ ಮೂಡಿದೆ. ಮೊದಲೇ ಹೇಳಿದ ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲೇ ಕಾಣ್ತಾ ಇರುವಂತಹ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಹಾಗೆ ಮಾಡಿದಾಗ ಈ ವಿಡಿಯೋವನ್ನ ಯೂಟ್ಯೂಬ್ ಇನ್ನಷ್ಟು ಜನರಿಗೆ ತೋರಿಸುತ್ತೆ. ನೀವು ಉಚಿತವಾಗಿ ಸತ್ಯವನ್ನ ಇನ್ನಷ್ಟು ಜನರಿಗೆ ತಲುಪಿಸಿದ ಹಾಗಾಗುತ್ತೆ. Thank you.